ನಮಸ್ತೆ ಎಲ್ಲರಿಗೂ, welcome to my YouTube channel The World of Knowledge. ಇವತ್ತಿನ ವಿಡಿಯೋದಲ್ಲಿ ನಾವು ಎರಡನೇ ತರಗತಿಗೆ ಗಣಿತ ವಿಷಯ ಸಂಕಲಾತ್ಮಕ ಪರೀಕ್ಷೆ ಕುರಿತು ಲಿಖಿತ 30, ಮೌಖಿಕ 20 ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆ ಉತ್ತರ ಸಮೇತ ಇಲ್ಲಿ ಕಾಣ್ಬೋದು. ಸೊ ಫಸ್ಟ್ ಮೇನ್ ಕ್ವೆಶನ್ಗೆ ಹೋಗೋಣ. ಚಿತ್ರವನ್ನು ನೋಡಿ ಹತ್ತುಗಳ ಗುಂಪು ಮತ್ತು ಬಿಡಿಗಳ ಎಣಿಸಿ ಹೇಳುವಂತೆ ಇದೆ. ಸೊ ಮೌಖಿಕ ಪ್ರಶ್ನೆಗಳು ಇದು. ಫಸ್ಟ್ ಮೇನ್ ಕ್ವೆಶನ್ ಇದು 4 ಅಂಕಗಳಿಗೆ 2 ಪ್ರಶ್ನೆಗಳು. ಮುಂದಿನ ಪ್ರಶ್ನೆ, ಆಕೃತಿಗಳ ವಿನ್ಯಾಸ ಗಮನಿಸಿ ಮುಂದಿನ ವಿನ್ಯಾಸ ಪೂರ್ಣಗೊಳಿಸಬೇಕು ಅಂತ ಇದೆ. ಸೊ ಇಲ್ಲಿ ಕಾಣ್ಬೋದು, ವೃತ್ತ ತ್ರಿಭುಜ ವೃತ್ತ ತ್ರಿಭುಜ ಅಂತಿದೆ. ಮುಂದಿನ ವಿನ್ಯಾಸವನ್ನು ಮಗು ಹೇಳಬೇಕಾಗತ್ತೆ. ಸೊ ಇದಕ್ಕೆ 2 ಅಂಕ. ಸೊ ಮೂರನೇ ಪ್ರಶ್ನೆ, ಹತ್ತುಗಳ ಗುಂಪಿನ ವಿನ್ಯಾಸ ಮುಂದೆ ಬರುವ ಸಂಖ್ಯೆ 3 ಸಂಖ್ಯೆಗಳನ್ನು ಹೇಳುವಂತಿದೆ. ಸೊ ಇಲ್ಲಿ ಕಾಣ್ಬೋದು 10, 20, ಮುಂದಿನ 3ನ್ನು ಹೇಳಬೇಕಾಗತ್ತೆ. ಸೊ ಇದು ಎರಡನೇ ಪ್ರಶ್ನೆ. ಒಟ್ಟಾರೆ 4 ಪ್ರಶ್ನೆಯ 4 ಅಂಕಗಳ ಪ್ರಶ್ನೆ ಇದು. ಮುಂದಿನದು ನಾಲ್ಕನೇ ಪ್ರಶ್ನೆ, ಕೆಳಗೆ ನೀಡಿರುವ ಪ್ರಶ್ನೆಗಳಿಗೆ ಆಲಿಸಿ ಸರಿಯಾದ ಉತ್ತರ ತಿಳಿಸುವಂತಿದೆ. ಸೊ ಇಲ್ಲಿ ಕಾಣ್ಬೋದು, ಇಲ್ಲಿ ಸಂಖ್ಯೆಗಳ ಕೊಟ್ಟಿದೆ. ಸೊ ಇಲ್ಲಿ ಸೂಚನೆ ನೀಡಿರುವಂತೆ ಮಕ್ಕಳು ಉತ್ತರವನ್ನು ಕೊಡಬೇಕಾಗತ್ತೆ. ಸೊ ಇಲ್ಲಿ 5 ಪ್ರಶ್ನೆಗಳನ್ನು ನೀವು ಇಲ್ಲಿ ಕಾಣ್ಬೋದು. ದೊಡ್ಡ ಸಂಖ್ಯೆ, ಚಿಕ್ಕ ಸಂಖ್ಯೆ, ಹಿಂದೆ ಮುಂದೆ ಮತ್ತು ಸಮ ಸಂಖ್ಯೆ ಈ ಕುರಿತು ಪ್ರಶ್ನೆಗಳಿದ್ದಾವೆ 5 ಅಂಕಗಳಿಗೆ. ಸೊ ಐದನೇ ಮೌಖಿಕ ಪ್ರಶ್ನೆ, ಕೆಳಗೆ ನೀಡಿರುವ ಆಕೃತಿಗಳನ್ನು ಹೆಸರಿಸಿ ಅಂತಿದೆ. ಸೊ ಇದು 5 ಅಂಕಗಳ ಪ್ರಶ್ನೆ. ಸೊ ಲಿಖಿತ ಪರೀಕ್ಷೆಗೆ ಹೋಗೋಣ. 30 ಅಂಕಗಳು. ಸ್ಥಾನಕ್ಕೆ ಅನುಗುಣವಾಗಿ ಬಿಡಿ ಹತ್ತುಗಳಲ್ಲಿ ಬರುವ ಸಂಖ್ಯೆಯನ್ನು ಬರೆಯಂತಿದೆ. ಸೊ ಇಲ್ಲಿ ಕಾಣ್ಬೋದು, ಇವು 4 ಅಂಕಗಳ ಪ್ರಶ್ನೆ. ಸೊ ಇದು ಪ್ರಶ್ನೆ, ಮಕ್ಕಳು ಉತ್ತರವನ್ನು ಈ ರೀತಿಯಾಗಿ ಬರೀಬೇಕಾಗುತ್ತೆ. ಎರಡನೇ ಮೇನ್ ಕ್ವೆಶನ್, ಕೆಳಗೆ ನೀಡಿರುವ ಸೂಚನೆಯಂತೆ ಸಂಖ್ಯೆಗಳಿಗೆ ವೃತ್ತ ಹಾಕು. ಸೊ ಇಲ್ಲಿ ಕಾಣ್ಬೋದು, ಸಂಖ್ಯೆಗಳನ್ನು ಕೊಟ್ಟಿದ್ದೀವಿ. ಸೊ ಇಲ್ಲಿ ಹೆಚ್ಚಿರುವ ಬೆಲೆಗೆ ವೃತ್ತ ಹಾಕಬೇಕು, ಇದು ಕಡಿಮೆ ಬೆಲೆಗೆ ವೃತ್ತ ಹಾಕಬೇಕು. ಇದು 4 ಅಂಕಗಳ ಪ್ರಶ್ನೆ. ಸೊ ಬಿಟ್ಟ ಸ್ಥಳಗಳಲ್ಲಿ ಸರಿಯಾದ ಸಂಖ್ಯೆಯನ್ನು ತುಂಬಿ ಅಂತಿದೆ. ಇದು 3 ಅಂಕಗಳ ಪ್ರಶ್ನೆ. ಸೊ 78, 79 ಡ್ಯಾಶ್ ಇದೆ. ಸೊ ಮುಂದಿನ ಸಂಖ್ಯೆ ತುಂಬಬೇಕು. ಇದು ಮಧ್ಯ ಸಂಖ್ಯೆ, ಇದು ಮುಂಚೆ ಬರುವ ಸಂಖ್ಯೆ. ಸೊ ಹಿಂದೆ ಮುಂದೆ ಮಧ್ಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆ ಇದು 3 ಅಂಕಗಳಿಗೆ. ಸೊ ಮುಂದಿನ ಪ್ರಶ್ನೆ, ವಾಕ್ಯಗಳಲ್ಲಿರುವ ಸಂಖ್ಯೆಗಳನ್ನು ಗುರುತಿಸಿ ಪದದ ರೂಪದಲ್ಲಿ ಬರೆಯಂತಿದೆ. ಸೊ ಇದಕ್ಕೆ 4 ಅಂಕ. ಮುಂದಿನ ಪ್ರಶ್ನೆ, ಸಂಖ್ಯೆಗಳನ್ನು ಕೂಡಿಸಿ ಮೊತ್ತವನ್ನು ಕಂಡುಹಿಡಿದು ಸರಿಯಾದ ಉತ್ತರಕ್ಕೆ ವೃತ್ತ ಹಾಕು ಅಂತಿದೆ. ಸೊ ಈ ಪ್ರಶ್ನೆಗೆ 6 ಅಂಕಗಳು. ಐದನೇ ಪ್ರಶ್ನೆ, ಕೆಳಗಿನ ಲೆಕ್ಕ ಬಿಡಿಸಿ ವ್ಯತ್ಯಾಸ ಕಂಡುಹಿಡಿಯಿರಿ. ಸೊ ಇದು 8 ಅಂಕಗಳ ಪ್ರಶ್ನೆ, ವ್ಯವಕಲನಕ್ಕೆ ಸಂಬಂಧಪಟ್ಟಂತೆ 4 ಪ್ರಶ್ನೆಗಳಿದ್ದಾವೆ. ಸೊ ಮುಂದಿನದ್ದು, ಮಿಶ್ರಕ್ರಿಯೆ ಮಾಡಿ ಉತ್ತರ ಕಂಡುಹಿಡಿ. ಸೊ ಇದಕ್ಕೆ 1 ಅಂಕ. ಸೊ ಇಲ್ಲಿ ಕಾಣ್ಬೋದು.
ಸೊ ಈ ರೀತಿಯಾಗಿ ಮೌಖಿಕ ಮತ್ತು ಲಿಖಿತ ಒಟ್ಟು 50 ಅಂಕಗಳ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ರಲ್ಲ, ಇದು ಎರಡನೇ ತರಗತಿಗೆ ಸಂಬಂಧಪಟ್ಟಂತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.